ನಮ್ಮ ಮಾತುಗಳು ಇವತ್ತಿನ ಕಾಂಗ್ರೆಸ್ ಸರ್ಕಾರಕ್ಕೆ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರೇ ಎಂ ಬಿ ಪಾಟೀಲ್ ರೇ ಏನ್ಮಾಡ್ತಾ ಇದ್ದೀರಿ ಒಬ್ಬ ಮನುಷ್ಯನಿಗೆ ಒಂದು ಸಲ ಹೇಳ್ಬೋದು ಎರಡು ಸಲ ಹೇಳ್ಬೋದು ಮೂರು ವರ್ಷ ಬಾಯ್ ಪಡ್ಕೋಬೇಕೇನ್ರಿ ಒಂದು ಅರ್ಥ ಆಗಬೇಕು ನೀವು ಗೆದ್ದಿಲ್ಲ ಭಾರತದ ರಾಜಕಾರಣದಲ್ಲಿ ನೀವು ಪಕ್ಷಿಗಳು ವ್ಯಕ್ತಿಗಳು ಗೆಲ್ಲಲ್ಲ ಜನ ಗೆಲ್ಲಿಸ್ತಾರೆ ನೀವು ಆಳ್ವಿಕೆ ಮಾಡಕ್ ಬಂದಿಲ್ಲ ಪ್ರತಿನಿಧಿಸಕ್ಕೆ ಬಂದಿದ್ದೀರಿ ಏನಾಗಿದೆ ನಿಮಗೆ ಹದಿಮೂರು ಹಳ್ಳಿಯ ಹೆಣ್ಣುಮಕ್ಕಳು ಆ ಹಳ್ಳಿಯ ಮಣ್ಣನ್ನು ತಗೊಂಡು ಬಂದು ಒಂದು ಗಿಡಕ್ಕೆ ಹಾಕಿ ನಾವು ಮಣ್ಣು ಮಾರೋಲ್ಲ ಅಂತಿದ್ದಾರೆ ಇದರಲ್ಲಿ ತುಂಬಾ ಸೂಕ್ಷ್ಮವಾಗಿ ನಿಮ್ಗಳಿಗೆ ಧಿಕ್ಕಾರ ಹೇಳೋ ದಿನ ದೂರ ಇಲ್ಲ ಅಂತ ವಾರ್ನಿಂಗ್ ಮಾಡ್ತಾ ಇದ್ದೀವಿ ನಾವು ಬೇಕಾಸ್ ರಾಮಣ್ಣ ನಿಮಗೆ ಕರ್ನಾಟಕದ ರೈತರ ಬಾಯಿಂದ ಧಿಕ್ಕಾರ ಹಾಕೂಗಿಸ್ಕೊಳ್ಳೋ ಪರಿಸ್ಥಿತಿಗೆ ಬರಬೇಕಾ ನೀವು ಕಿವಿ ಇಲ್ವಾ ಹೃದಯ ಇಲ್ವಾ ಮನಸ್ಸಾಕ್ಷಿ ಇಲ್ವಾ ಅಹಿಂದ ಅಂತೀರಿ ಜನಪರ ಅಂತೀರಿ ರೈತಪರ ಅಂತೀರಿ ಇದೇ ಹೋರಾಟದ ಮಧ್ಯ ವಿರೋಧ ಪಕ್ಷದಲ್ಲಿದ್ದಾಗ ಬಂದು ನೀವೇ ತಾನೇ ಮಾತು ಕೊಟ್ರಿ ನೀವೇ ತಾನೇ ಮಾತು ಕೊಟ್ರಿ ಮಾತುಗೆ ನಿಲ್ತೀರಾ ಮಾತುಗೆ ತಪ್ತೀರಾ ಮಾತುಗೆ ನಿಲ್ತೀರಾ ಮಾತುಗೆ ತಪ್ತೀರಾ ಎನ್ ಡಿ ಪಾಟೀಲ್ ರೇ ಏನು ತುರ್ತು ಸಭೆ ನನ್ನ ನಿಮಗೆ ಏನಂತ ಅರ್ಜೆಂಟ್ ಬಂದಿತ್ತು ನಾವು ಮುಖ್ಯಮಂತ್ರಿಗಳನ್ನ ಕೇಳ್ತಾ ಇದ್ದೀವಿ ಒಂದಿನ ತಡ ಮಾಡಕ್ ಆಗಲ್ವಾ ನಿಮ್ಗೆ ಅಥವಾ ಮುಖ್ಯಮಂತ್ರಿ ಒಳಗಡೆ ಮಸಲತ್ ನಡೀತಾ ಇದ್ದ ಯಾರು ಮುಖ್ಯಮಂತ್ರಿಗಳಲ್ಲಿ ಏನು ಹೇಳ್ತಿದ್ರಿ ನೂರಹಳ್ಳಿ ಬಿಡ್ತೀರಾ ನಾನ್ನೂರು ಎಕರೆ ಬಿಡ್ತೀರಾ ಒಂದಷ್ಟು ಕಮರ್ಷಿಯಲ್ ಲ್ಯಾಂಡ್ ಕೊಡ್ತೀರಾ ಅಂದ್ರೆ ಅರ್ಥ ಭೂಮಿ ಬೆಲೆ ಜಾಸ್ತಿ ಆಗತ್ತಾ ಮನುಷ್ಯರಿಗೆ ಬೆಲೆ ಕೊಡ್ರಿ ಭೂಮಿಗೆ ಬೆಲೆ ಆದ್ರೆ ನಿಮ್ ಬೊಕ್ಸಾ ತುಂಬುತ್ತೆ ನಿಮ್ ಜೊತೆ ಹುನ್ನಾರ ಮಾಡೋರು ಜೋಪ್ ತುಂಬುತ್ತೆ ಸಮಾಜ ಬೆಳೆಯಲ್ಲ ಭೂಮಿಗೆಲ್ಲ ಮನುಷ್ಯರಿಗೆ ಬೆಲೆ ಕೊಡಬೇಕು ನೀವು ಈ ಹೋರಾಟ ನಿಲ್ಲಲ್ಲ ಇದು ಇದು ಕನ್ನಡ ಹೋರಾಟ ನೀವು ಬುದ್ಧಿವಂತರ ತರ ಉತ್ತರ ಕೊಡಬೇಡಿ ನಾವು ಪ್ರಶ್ನೆನೇ ಕೇಳ್ತಾ ಇಲ್ಲ ಪ್ರಶ್ನೆ ಕೇಳಿದ್ರೆ ಉತ್ತರ ಕೊಡಿ ನಾವು ನಮ್ಮನ್ನ ನೋವನ್ನ ಹೇಳ್ತಿದ್ದೀವಿ ಬದುಕೋಕೆ ಬಿಡ್ವಿ ಅಂತ ಮನವಿ ಮಾಡ್ತಾ ಇದೀವಿ ಮನವಿ ಮಾಡಿದ್ರೆ ಸ್ಪಂದಿಸಿ ಬುದ್ಧಿವಂತರ ತರ ಮಾತಾಡಬೇಡಿ ಪ್ರಶ್ನೆಗೆಲ್ಲ ಉತ್ತರ ಕೊಡಬೇಡಿ ನೀವು ನಮಗೆ ಬೇಕಾಗಿರೋದು ಸ್ಪಂದನೆ ನಾವು ಮಣ್ಣನ್ನ ಮಾರೋದಿಲ್ಲ ಭೂಮಿಯ ಜೊತೆಗೆ ನಮ್ಮ ಸಂವಾದವನ್ನ ಮಾತನ್ನ ನಿಲ್ಲಿಸೋದಿಲ್ಲ ಏನ್ ಮಾಡ್ತೀರಿ ಕಾರ್ಖಾನೆಗಳು ಮಾಡಿ ಕೆಲಸ ಕೊಡುತ್ತಾ ಅದು ಎಷ್ಟು ಬದುಕು ಕೆಟ್ಟಿದೆ ಅಂತ ಗೊತ್ತಿಲ್ವಾ ನಿಮಗೆ ಇವತ್ತೇ ಮನೆ ಮನೆಯಲ್ಲಿ ಆರು ಸಾವಿರ ಎಕರೆ ರೀಸೆಟಲ್ಮೆಂಟ್ ಮಾಡಿದ್ವಿ ರಸ್ತೆಯಲ್ಲಿ ಬಿದ್ದ ದಲಿತಾ ಇದಾರೆ ಏನ್ ರೈತರನ್ನ ನೀವು ತಗೊಂಡು ಕಾರ್ಖಾನೆಗಳು ಮಾಡಿ ಅದಕ್ಕೆ ವಾಚ್ಮನ್ಗಳ ಮಾಡ್ತೀರಾ ಕಸ ಮೊಸರೆ ತಿರುಗಿಸ್ತೀರಾ ನಿಮ್ಮಂತ ಅತ್ಯಂತ ಬುದ್ಧಿವಂತರಿಗೆ ಯೋಚನೆ ಮಾಡೋಕ್ಕೆ ಹೊಟ್ಟೆ ತುಂಬಿಸೋದು ನಾವು ಮರ್ಯಾದೆ ಕೊಡಿ ದಯವಿಟ್ಟು ಸಿದ್ದರಾಮಯ್ಯನವರೇ ಇದು ಇನ್ನೊಂದು ಹೋರಾಟವಾಗೋದು ಅಥವಾ ನಿಮ್ಮನ್ನು ಇಳಿಸುವುದಕ್ಕೆ ಕಾರಣ ಆಗೋದಕ್ಕೆ ಆಗಬೇಡಿ ಮನಸ್ಸಾಕ್ಷಿಯಿಂದ ಜನರ ಆವೇದನ ಅರ್ಥ ಮಾಡ್ಕೊಳ್ಳಿ ರೈತರನ್ನ ಅರ್ಥ ಮಾಡ್ಕೊಳ್ಳಿ ನಾವು ಮಾರಲ್ಲ ಅಂದರೆ ಮಾರಲ್ಲ ನಮ್ಮ ಬದುಕನ್ನು ಬಿಡೋಲ್ಲ ಹಾಗೇನಾದರೂ ಆದರೆ ಇವ್ರ ಜೊತೆ ನಾನು ಇಲ್ಲೇ ಮಲಗ್ತೀನಿ ನಾನು ಇಲ್ಲೇ ಮಲಗ್ತೀನಿ ಕರ್ಕೊಂಡೋತ್ತರ ಜಲಿಗೆ ಹಾಕಿ ನಾವೆಲ್ಲ ಬೇಲೆ ತಗೊಳ್ಳಲ್ಲ ನಾನು ಇದೇ ಮಾಡಿಸಿ ಯಾವ ರಾಜಕಾರಣ ನಡೀತಾ ಇದೆ ಅಲ್ಲಿ ಜನರ ನಿಲ್ಲಿಸ್ತೀರಾ ಪೊಲೀಸರನ್ನು ಉಪಯೋಗಿಸ್ತೀರಾ ಯಾವ ಸರ್ವಾಧಿಕಾರ ನಡೀತಾ ಇದೆ ಅಲ್ಲಿ ದಯವಿಟ್ಟು ತುಂಬ ಗೌರವ ಇದೆ ಸಿದ್ದರಾಮಯ್ಯವರ ನಿಮ್ಮ ಮೇಲೆ ನಮ್ಮ ಪ್ರೀತಿಯ ನಾಯಕರು ನೀವು ಜನರಿಗೆ ಸ್ಪಂದಿಸೋರು ನೀವು ದಯವಿಟ್ಟು ಸ್ಪಂದಿಸಿ ಕಿವಿ ಮನಸ್ಸಾಕ್ಷಿ ಮನಸ್ಸಿಟ್ಟುಕೊಂಡು ನಮಗೆ ಸ್ಪಂದಿಸಿ ಉತ್ತರ ಕೊಡಬೇಡಿ ಇವೆಲ್ಲ ನಮಗೆ ಅರ್ಥ ಆಗುತ್ತೆ ಈ ಹೊಡೆದಾಡೋದು ಒಂದು ಮುನ್ನೂರು ಜನ ಸೆಟಲ್ ಮಾಡೋದು ನಾಡೋದು ಇದು ಬ್ರಿಟಿಷರ ಕಾಲನ್ನ ನೋಡ್ಕೊಂಡು ಬಂದಿರೋದೇ ನಾವು ಇದು ನಡೆಯಲ್ಲ ನಮಗೆ ನಮ್ಮ ಭೂಮಿ ನಮ್ಮ ಬದುಕು ನಮ್ಮ ನೆಮ್ಮದಿ ಬೇಕು what ಮಾತಾಡ್ತೀನಿ ಏನು ಹೇಳ್ತಿರಾ ಈ ಭೂಸ್ವಾಧೀನ ಹೋರಾಟ ಸಮಿತಿ ಏನಿದೆ ಅದು ಎರಡ್ ಸಾವಿರದ ಎಕರೆ ಜಮೀನನ್ನ ವಶಪಡಿಸಿಕೊಂಡು ಅದನ್ನ ಮಾಲೀಕರಿಗೆ ಶ್ರೀಮಂತರಿಗೆ ಮತ್ತು ರಿಯಲ್ ಎಸ್ಟೇಟ್ ಮಾಲೀಕರಿಗೆ ಡೀಲ್ ಮಾಡಿಕೊಂಡು ಸರ್ಕಾರ ಮತ್ತು ಮಂತ್ರಿಗಳು ಮತ್ತು ಬ್ಯೂರೋಕ್ರೇಟ್ಸ್ ಮಾಡ್ತಿರೋದನ್ನ ಸಣ್ಣ ಸಣ್ಣ ಹಿಡುವಳಿದಾರರಿಗೆ ತೊಂದರೆ ಆಗಿರೋದ್ರಿಂದ ಅದನ್ನ ಒಕ್ಕಲಿಪಿಸ್ ನಿಲ್ಲಿಸಬೇಕು ಯಾವ ಕಾರಣ ಕೂಡ ಇದನ್ನ ನಾವು ಬಿಡೋದಿಲ್ಲ ಹೋರಾಟ ಮಾಡ್ತೀವಿ ಉಳಿಸ್ತೀವಿ ಹೌದು ನಾನು ಇವತ್ತು ಸಿದ್ಧರಾಮಯ್ಯನವನ್ನ ಕೇಳ್ತಾ ಇದ್ದೀನಿ ನುಡಿದಂತೆ ನಡೆಯುವ ಸರ್ಕಾರ ಅಂತ ಹೇಳ್ಕೊತಾ ಇದ್ದೀರಾ ಗ್ಯಾರಂಟಿ ಕೊಟ್ಟಿದ್ದೀರಾ ಇದು ಅಂತ ಹೇಳ್ತೀರಾ ಈ ರೈತರಿಗೆ ಗ್ಯಾರಂಟಿಯನ್ನು ಕೊಡ್ತಾ ಇಲ್ಲ ಮತ್ತು ನುಡಿದಂತೆ ನಡೆದಿಲ್ಲ ನೀವು ಅವತ್ತಿನ ದಿವಸ ಹೋರಾಟದಲ್ಲಿ ಯಾವುದೇ ಸಣ್ಣ ರೈತರಿಗೆ ಅನ್ಯಾಯ ಆಗಬಾರ್ದು ಅದಕ್ಕೆ ನಾನು ಬೆಂಬಲ ಕೊಡ್ತೀನಿ ಅಂತ ಹೇಳಿದಂಥ ವ್ಯಕ್ತಿ ಅವ್ರಿಗೆ ಸಾಮೀಲಾಗಿದ್ದಾರೆ ಅಂತಂದ್ರೆ ನಿಮ್ಮ ಮಾತನ್ನು ನಂಬಕ್ಕಾಗೋದಿಲ್ಲ ನಿಮ್ಮ ಸರ್ಕಾರವೇ ಇರಬಾರ್ದು ಆ ದೃಷ್ಟಿಯಿಂದ ನಾವು ಹೋರಾಟವನ್ನು ಮಾಡ್ತೀವಿ ಜಮೀನನ್ನು ಉಳಿಸ್ಕೊಳ್ಳಕ್ ಪ್ರಯತ್ನ ಮಾಡ್ತೀವಿ ಅದು ಅದು ರಾಜಕೀಯ ತಂತ್ರ ರಾಜಕೀಯ ಮೂರೇ ಮೂರು ಹಳ್ಳಿಗಳಿಗೆ ಒಂದು ಐನೂರು ಎಕರೆ ಜಮೀನನ್ನು ಬಿಡುಗಡೆ ಮಾಡೋ ತರದಲ್ಲಿ ಮಾಡಿ ಮಿಕ್ಕಿದ್ದಷ್ಟೊಂದು ಮಿಕ್ಕಿದ್ದಷ್ಟೊಂದು ಕೂಡ ಮತ್ತೆ ಲಪ್ತಾಯಿಸ್ತಕ್ಕಂಥದ್ದು ಮತ್ತು ಇದನ್ನು ತೆಗೆದುಕೊಂಡು ಹೋಗ್ಬಿಟ್ಟು ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ ಮಾಡ್ತೀವಿ ಅಂತ ಯೂನಿವರ್ಸಿಟಿಗಳಿಗೆ ಕೊಡ್ತಕ್ಕಂಥದ್ದು ಇನ್ನೇನೇನಕ್ಕೂ ಕೊಡ್ತಕ್ಕಂಥದ್ದು ಅವರಿಗೆ ಬಂದಂಥ ಪಕ್ಷಗಳು ಯಾವ್ಯಾವ ಥರದಲ್ಲ ಅವೆಲ್ಲವನ್ನೂ ಕೂಡ ಧಿಕ್ಕರಿಸ್ತೀವಿ ಒಟ್ಟು ನಮ್ಮ ಈ ಹೋರಾಟದಲ್ಲಿ ಈ ಹೋರಾಟದಲ್ಲಿ ನಾನಂತೂ ಆಮ್ ಆದ್ಮಿ ಪಾರ್ಟಿಯ ಸಂಪೂರ್ಣ ನಾನು ಮತ್ತು ನಮ್ಮ ಅಧ್ಯಕ್ಷರು ಬಂದಿದ್ದಾರೆ ಸೀತಾರಾಮರಾವ್ರು ಇದಕ್ಕೆ ಪೂರ್ತಿ ನಿಂತ್ಕೋತೀವಿ ಕೊನೆವರೆಗೂ ಹೋರಾಟ ಮಾಡಿ ಇದನ್ನು ನಿಲ್ಲಿಸಬೇಕು ಓಕೆ ಕರ್ನಾಟಕದ ಸಮಸ್ತ ಜನಸಂಘಟನೆಗಳ ಜನವರ್ಗಗಳ ಪ್ರತಿನಿಧಿಗಳ ಮುಂದೆ ಪ್ರತಿನಿಧಿಗಳು ಇಂದು ಇಂದು ಮತ್ತೊಮ್ಮೆ ಮತ್ತೊಮ್ಮೆ ಪ್ರತಿಜ್ಞೆ ಮಾಡುತ್ತಿದ್ದೇವೆ ಪ್ರತಿಜ್ಞೆ ಮಾಡುತ್ತಿದ್ದೇವೆ ನಮ್ಮ ಪ್ರಾಣ ಹೋದರು ನಮ್ಮ ಪ್ರಾಣ ಹೋದರು ಈ ಮಣ್ಣನ್ನು ಈ ಮಣ್ಣನ್ನು ನಾವು ಮಾರಿಕೊಳ್ಳುವುದಿಲ್ಲ ಈ ರೆಸ್ತೆ ನಮ್ಮನ್ನು ಕಾಣಿಸಿದರು ಈ ಹಸಿರನ್ನು ಹಸಿರನ್ನು ನಾಶ ಮಾಡಲು ನಾಶ ಮಾಡಲು ನಾವು ದೇವನಹಳ್ಳಿಯ ಪ್ರತಿಜ್ಞೆ ಪ್ರತಿಜ್ಞೆ ಧನ್ಯವಾದಗಳು